ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಇನ್ಸ್ಟೆಂಟ್ ಕರ್ಮ ಅಂತಾರೆಲ್ಲ, ಅದು ಪುಸ್ತಕದ ಮಾತಲ್ಲ, ನಿಜ ಜೀವನದಲ್ಲಿ ನಡೆಯೋ ಘಟನೆ ಇದು. ಯಾರಿಗಾದ್ರೂ ಕೆಟ್ಟೋದ್ ಮಾಡೋಕೋದ್ರೆ ಅದೇ ಕೆಟ್ಟದ್ದು ನಮ್ಮನ್ನೇ ಸುಡುತ್ತೆ ಅನ್ನೋದಕ್ಕೆ ಈ ಸ್ಟೋರಿ ಜೀವಂತ ಉದಾಹರಣೆ. ಬೆಂಗಳೂರಿನಲ್ಲಿ ನಡೆದ ಈ ಘಟನೆಯನ್ನ ಕೇಳಿದ್ರೆ ಯಾರಾದ್ರೂ ಬೆಚ್ಚಿ ಬೀಳೋದು ಖಂಡಿತ. ಅದು ಏನಂತೀರಾ, ಇಲ್ಲಿದೆ ನೋಡಿ. ಒಡಹುಟ್ಟಿದ ಅಣ್ಣನ ಮೇಲಿನ ದ್ವೇಷ, ಕೋಪ ಮತ್ತು ಆರ್ಥಿಕ ಒತ್ತಡ ಇವೆಲ್ಲ ಸೇರಿ ಒಬ್ಬ ವ್ಯಕ್ತಿಯನ್ನು ಎಂತ ಭೀಕರ ನಿರ್ಧಾರಕ್ಕೆ ತಳ್ಳಿದವು ಅನ್ನೋದನ್ನ ಈ ಘಟನೆ ತೋರಿಸ್ತದೆ. ಘಟನೆಯಲ್ಲಿ ಭಾಗಿಯಾಗಿರುವ ವ್ಯಕ್ತಿಯ ಹೆಸರು ಮುನಿರಾಜು. ಆರ್ಥಿಕ ಸಮಸ್ಯೆಗಳಿಂದ ಕಂಗೆಟ್ಟಿದ್ದ ಮುನಿರಾಜು ತನ್ನ ಅಣ್ಣನೊಂದಿಗೆ ಹಣಕಾಸು ವಿಚಾರವಾಗಿ ಆಗಾಗ ಜಗಳ ಮಾಡಿಕೊಂಡಿದ್ದ ಎಂದು ಹೇಳಲಾಗ್ತಿದೆ. ಈ ಜಗಳದ ಅಂತ್ಯ ಎಷ್ಟು ಅಪಾಯಕಾರಿಯಾಗಿದೆ ಎನ್ನುವುದನ್ನ ಯಾರೂ ಊಹಿಸಲಿಲ್ಲ. ಕೋಪದ ಭರದಲ್ಲಿ ಮುನಿರಾಜು ತನ್ನ ಅಣ್ಣನ ಮನೆಗೆ ಬೆಂಕಿ ಹಚ್ಚಲು ತೀರ್ಮಾನಿಸಿದ್ದಾನೆ. ಯಾರಿಗೂ ತಿಳಿಯದಂತೆ ಕಿಟಕಿಯ ಮೂಲಕ ಪೆಟ್ರೋಲ್ ಸುರಿದು ಮನೆಗೆ ಬೆಂಕಿ ಹಚ್ಚುವ ಪ್ಲಾನ್ ಮಾಡಿದ್ದಾನೆ. ಆದರೆ ಅವನ ಲೆಕ್ಕಾಚಾರ ತಪ್ಪಾಗಿತ್ತು. ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುತ್ತಿದ್ದಂತೆ ಬೆಂಕಿಯ ಜ್ವಾಲೆಗಳು ತೀವ್ರವಾಗಿ ಹಿಂತಿರುಗಿ ಅವನ ಮೇಲೆಯೇ ಎರಗಿವೆ. ಕ್ಷಣಾರ್ಧದಲ್ಲಿ ಮುನಿರಾಜುವಿನ ಮುಖ ಮತ್ತು ದೇಹದ ಭಾಗಗಳು ಸುಟ್ಟು ಹೋಗಿವೆ. ಸಹೋದರನ ಮನೆಗೆ ಹಾನಿ ಮಾಡುವ ಉದ್ದೇಶದಿಂದ ಬಂದ ವ್ಯಕ್ತಿ ಕೊನೆಗೆ ತನ್ನದೇ ಜೀವಕ್ಕೆ ಅಪಾಯ ತಂದುಕೊಂಡಿದ್ದಾನೆ. ಗಾಯಗೊಂಡ ಮುನಿರಾಜುವನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಅವನ ಮುಖಕ್ಕೆ ಗಂಭೀರ ಸುಟ್ಟ ಗಾಯಗಳಾಗಿವೆ ಎಂದು ವೈದ್ಯರು ತಿಳಿಸಿದ್ದಾರೆ. ಈ ಘಟನೆ ಬಗ್ಗೆ ತಿಳಿದು ಸ್ಥಳೀಯರು ಶಾಕ್ಗೆ ಒಳಗಾಗಿದ್ದಾರೆ. ಅಣ್ಣ ತಮ್ಮೆಂದರ ನಡುವೆ ಜಗಳ ಸಾಮಾನ್ಯ, ಆದರೆ ಇಂಥ ಹಂತಕ್ಕೆ ಹೋಗೋದು ದುರಂತ ಎಂದು ಸ್ಥಳೀಯರು ಪ್ರತಿಕ್ರಿಯೆ ನೀಡಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಘಟನೆಯ ಕುರಿತು ತನಿಖೆ ಮುಂದುವರೆಸಿದ್ದಾರೆ. ಆರ್ಥಿಕ ಒತ್ತಡ, ಕೋಪ ಮತ್ತು ಕ್ಷಣಿಕ ನಿರ್ಧಾರಗಳು ಯಾವ ಮಟ್ಟಿಗೆ ಜೀವನವನ್ನೇ ಹಾಳು ಮಾಡಬಹುದು ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಈ ಘಟನೆ ನಮಗೆ ಒಂದು ಪಾಠ ಕಲಿಸುತ್ತದೆ. ಕೆಟ್ಟ ಉದ್ದೇಶದಿಂದ ಮಾಡಿದ ಕೆಲಸ ಯಾವತ್ತೂ ಒಳ್ಳೆಯದಕ್ಕೆ ತಲುಪಲ್ಲ. ಇನ್ನೊಬ್ಬರಿಗೆ ಹಾನಿ ಮಾಡಬೇಕು ಅನ್ನೋ ಯೋಚನೆಯೇ ಕೊನೆಗೆ ನಮ್ಮನ್ನೇ ಸುಡುವ ಬೆಂಕಿಯಾಗುತ್ತದೆ. ಇನ್ಸ್ಟಂಟ್ ಕರ್ಮ ಅಂದ್ರೆ ಇದೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಯೋಚನೆ ಮಾಡಿ. ಒಂದು ಕ್ಷಣದ ತಪ್ಪು ನಿರ್ಧಾರ ಇಡೀ ಜೀವನವನ್ನೇ ಬದಲಿಸಬಹುದು.
ಅಮ್ಮ ಕರೀತವ್ರೆ. ಸರಿ ಸರಿ ಸರಿ.
ಸುಮ್ಮನೆ ಮುಂದೆ.
ಸರಿ, ಬಿಚ್ಚಾಕ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.